ಒಲಿ ಇನಿ ಕೈಟ್ ಒಂಜಿ ಬಚಂಗಾಯಿ ಉಂಡು. ಒಂದು ಮಂಜೊಲ್ ಕಲರ್, ಕುಡೊಂಜಿ ಉಂಡು ಗ್ರೀನ್ ಕಲರ್. ಸೊ ನೆಟ್ ಒಂದು ಮಸ್ತ್ ಡಿಫ್ರೆಂಟ್ ಉಂಡು ಒಂಜೆಡ್ದೊಂಜಿ.
ಈರು ಪನ್ಪಿನ ಒಂದು ಸತ್ಯನಾ? ಯಾನ್ ನೆತ್ತ ಬಗ್ಗೆ ಕೇಂದಿನ ಇಜ್ಜಿ.
ಆಕ್ಚುಲಿ ಬಚ್ಚಂಗಾಯ್ದ ಉಲಾಯಿ ಕಲರ್ ಒವು ಇಪ್ಪುನು ಪನ್ಲಿ? ರೆಡ್ ಇಪ್ಪುನು. ಒಂದು ಮಂಜೊಲ್ ಕಲರ್ ಬಚ್ಚಂಗಾಯಿ. ನೆತ್ತ ಉಲಾಯಿ ಇಪ್ಪುನು ಓ ಕಲರ್ ತೂಕ. ಅಂಚನೆ ಒಂದು ಗ್ರೀನ್ ಕಲರ್ ಬಚ್ಚಂಗಾಯಿ. ಸೊ ನೆತ್ತ ಉಲಾಯಿ ಒಂಜಿ ಸ್ಪೆಷಲ್ ಕಲರ್ ಉಂಡು. ಅವು ಕಲರ್ ತೂಕ. ಸುರುಕು ನಮ ಈ ಮಂಜೊಲ್ ಕಲರ್ದ ಬಚ್ಚಂಗಾಯಿನ ಮುರ್ಗ ಅಡೇಗೆ ಒಂಜಿ ಪೆಟ್ಟೆ ಬೊಟ್ಟುಗ. ಎಸ್, ಪೀಸಾನ್ ಪೀಸಾನ್ ತೂಲಿ ಟೆಂಟ ಟ್ಯಾಂಗ್. ಮಂಜೊಲ್ ಕಲರ್ದ ಬಚ್ಚಂಗಾಯಿ ಉಲಾಯಿ ಇಪ್ಪುನು ಕೆಂಪು ಬಚ್ಚಂಗಾಯಿ ಉಂಡು.
Same, same, but different.
ತೂವಲಿ ಉನೇನಿಸ್ತೆ ಮೂರ್ದು ನೆತ್ತ ಉಲಾಯಿ ಓ ಕಲರ್ ಉಂಡು ತೂಕ. ಬಚ್ಚಂಗಾಯಿ ಅಡೆಗೆ ಪೀಸ್ ಮಲ್ಪುಗ. ಟೆಂಟ ಟ್ಯಾಂಗ್ ತೂವಲಿ, ಕಂಪ್ಲೀಟ್ಲಿ ಯೆಲ್ಲೋ ಕಲರ್. ಓಲಾಂಡ ತೂತಾರ ತುದಿಪ್ಪರ್. ಸೊ ಯೆಲ್ಲೋ ಕಲರ್ದ ಬಚ್ಚಂಗಾಯಿ ಹಿರಿಯಡ್ಕಡ್ ಸುರೇಶ್ ನಾಯಕ್ ಅವ್ರ ಅಂಗಡಿ ಸಿಕ್ಕೊಂಡು. ಬೋರ್ಡಂಡ ಅಲ್ಲ ಪೋದು ಪರ್ಚೇಸ್ ಮಲ್ಪೊಲಿ ನಿಕ್ಲೆ ಎಲ್ಲ. ಅವು ರೆಡ್ ಕಂಪೇರ್ ಮಲ್ತಂಡ ಒಂದು ಮಸ್ತ್ ಸ್ವೀಟ್ ಉಂಡು. ಒವು ಮಸ್ತ್ ಸ್ವೀಟ್ ಉಂಡು ತೂಕ. ಹೆಂಗೆ ಕೊರ್ಕ ಇಲ್ಲದಾಕ್ಲೆ ಎಂಚ ಪನ್ಪೇರ್ ಒವು ಸ್ವೀಟ್ ಉಂಡು ಅಂತ. ನೆಟ್ ಬಚ್ಚಂಗಾಯಿ ಒವು ಸ್ವೀಟ್ ಉಂಡು ಬನ್ಲಿ ತಿಂದು. ರೆಡ್ ರೆಡ್ ಕಲ್ಲರ, ಯೆಲ್ಲೋ ಕಲ್ಲರ?
ಮಂಜೊಲ್ದ.
ಮಂಜೊಲ್ ದಡ್ಡ ಉಂಡ, ಕೆಂಪುದ?
ಕೆಂಪುದ.
ಮಂಜೊಲ್ ದಡ್ಡ ಸ್ವೀಟ್ ಉಂಡ. ರೆಡ್ ಕಲರ್, ಅವು ಯೆಲ್ಲೋ. Same same different. ಎಲ್ಲ ಎಡ್ಡೆ ಉಂಡ, ಸ್ವೀಟ್ ಉಂಡ.
ನೀರು ಜಾಸ್ತಿ ಮಂಜೋಳು.
ಮಂಜೋಲ್ ಕಲರ್ ಅಡದೆ ಐಟ್ ರೆಡ್ ಐಟ್.
ಕೊಡಿ ಕೊಡಿ ಹಿಟ್ಟು ಹಿಟ್ಟು.
ಓ ರೆಡ್ಡ ಒಂದು ಸೀಪೆ ಜಾಸ್ತಿ ಮಂಜೋಲ್ ಕಲರ್ ಬಚ್ಚಂಗಾಯಿ. ಹಾಂ, ಸೀಪೆ ಜಾಸ್ತಿ ಅದೇ.
ಈ ಏರಕ್ಲ ಪಾಡೋಸ್ ಮಾರೆ ಪಕ್ಕಡೆ.
ಪಾಡುಜಿ. ಅದೇ ಪೂಚಿ. ಓ ಸೀಪೆ ಜಾಸ್ತಿ, ಪುಳಿ ಜಾಸ್ತಿ. ಪುಳಿ ಹತ್ತ ಸೀಪೆ ಪುಳಿ ಜಾಸ್ತಿಗೆ.
ಐಟ್ ನೀರು ಜಾಸ್ತಿ.
ನೆಟ್ ನೀರು.
ವೈಟ್ ಐಟ್ ಅತ್ ಐಟ್ ಮಂಜಲ್ದ ಐಟ್.
ಮಂಜಲ್ದ ನೀರು, ಮಂಜಲ್ದ ನೀರು ನೀರು ಸಿಪ್ಪೆ ಅವು ಅಂತ ಸ್ವೀಟ್ ಸಿಪ್ಪೆ ಅವು.
ಅವು ಒಂಥರ ಪೊಡಿ ಪೊಡಿ ಪೊಡಿ.
ಒಂದು ಒಂಥರ.
ಆಡ ಅವು ಪಿದಾಯಿ ಎಲ್ಲೋ ತುಲ. ಪಿದಾಯಿ ಎಲ್ಲೋ ಅವು, ಉಲಾಯಿ ರೆಡ್ ಆಯ್ತಾ? ಉಂದ್ಯಾ ಚಿಪ್ಪು ಉಂಡದು.
ಒಂದು ತೂತ್ನೆ.
ಯೆಲ್ಲೋ ಕಲರ್, ಯೆಲ್ಲೋ ಕಲರ್ ಪಿದಾಯಿ.
ಯಾನ್ ನೆಕ್ ನೆಕ್ ಕನೆಕ್ಷನ್.
ಅವು ಪಿದಾಯಿ ಯೆಲ್ಲೋ ಕಲರ್, ಉಲಾಯಿ ರೆಡ್. ಒಂದು ನಾರ್ಮಲ್ ಬಚ್ಚಂಗಾಯಿ ಲೆಕ್ಕ. ನೆಟ್ಟು ನೀರು ಜಾಸ್ತಿ. ಇಂಚ ಮಲ್ಪನಾಗನೆ ಬೂರುಂಡು ಮರೆ ನೀರು. ಬೊಕ್ಕ ಸ್ವೀಟ್ಲ ಜಾಸ್ತಿ ಉಂಡು ನೆಕ್ ಕಂಪೇರ್ ಮಲ್ತಂಡ. ಸೊ ಒಂದು ವಿಡಿಯೋ ಈತೆ. ನೆಕ್ಸ್ಟ್ ವಿಡಿಯೋ ತಿಕ್ಕ ಅತ ಮುಟ್ಟ ಮಾತಾಡಿಲ್ಲ. ಟಾಟಾ, ಬಾಯ್ ಬಾಯ್.